ನಮಸ್ತೆ, ಅಶ್ವವೇಗ ಸೂಪರ್ ಫಾಸ್ಟ್ಗೆ ಸ್ವಾಗತ. ನಾನು ರಿಕ್ಕಿ. ಸುದ್ದಿಗಳಿಗೂ ಮುಂಚೆ ಹೆಡ್ಲೈನ್ಸ್ ನೋಡೋಣ. ರಾಜ್ಯದಲ್ಲಿ ಸದ್ದು ಮಾಡ್ತಾ ಇರುವ ಜಾತಿಗಣತಿ ವರದಿ, ಕೈ ಸರ್ಕಾರದ ವಿರುದ್ಧ ಒಕ್ಕಲಿಗರ ಸಂಘ ಕಿಡಿ, ಪ್ರತಿಭಟನೆ ಎಚ್ಚರಿಕೆ ಕೊಟ್ಟ ಒಕ್ಕಲಿಗ ಸಂಘ ಅಧ್ಯಕ್ಷ ಕೆಂಚಪ್ಪ ಗೌಡ. ರಾಜ್ಯ ರಾಜಕೀಯದಲ್ಲಿ ಜಾತಿಗಣತಿ ಕಿಚ್ಚು, ಕುರ್ಚಿಗೆ ಕಂಟಕ ಬಂದಾಗ್ಲೆಲ್ಲ ಜಾತಿ ಷಡ್ಯಂತ್ರ, ಸಿಎಂ ವಿರುದ್ಧ ಮುಗಿಬಿದ್ದ ದೋಸ್ತಿ ನಾಯಕರು. ಮೂಡಾ ಪ್ರಕರಣದಲ್ಲಿ ಸಿಎಂಗೆ ಬಿಗ್ ಶಾಕ್, ಸದ್ಯಕ್ಕಿಲ್ಲ ಬಿ ರಿಪೋರ್ಟ್ ಆದೇಶ, ಲೋಕ ತನಿಖೆ ಮುಂದುವರಿಸಲು ಕೋರ್ಟ್ ಸೂಚನೆ. ಹರಿಯಾಣದ ಶಿಕೋಪುರ್ ಭೂ ವ್ಯವಹಾರ ಕೇಸ್, ಇಡಿ ಸಮನ್ಸ್ ನೀಡಲು ಬಿಜೆಪಿಯ ರಾಜಕೀಯ ಪಿತೂರಿ, ವಿಚಾರಣೆ ಬಳಿಕ ಪ್ರಿಯಾಂಕ್ ಗಾಂಧಿ ಪತಿ ಗಂಭೀರ ಆರೋಪ. ಪ್ರಧಾನಿಗಾಗಿ 14 ವರ್ಷ ಬರಿಗಾಲ್ನಲ್ಲಿ ನಡೆದಾಡುವ ಶಪಥ, ಕೊನೆಗೂ ಅಭಿಮಾನಿಯ ಆಸೆ ಈಡೇರಿಸಿದ ನಮೋ, ರಾಮ್ಪಾಲ್ ಕಶ್ಯಪನಿಗೆ ಶೂ ತೊಡಿಸಿದ ಮೋದಿ. ರಾಜ್ಯ ರಾಜಕೀಯದಲ್ಲಿ ಕಳೆದ ಕೆಲವು ದಿನಗಳಿಂದ ಜಾತಿಗಣತಿ ವರದಿಯದ್ದೇ ಸದ್ದು. ರಿಪೋರ್ಟ್ನಲ್ಲಿ ಜಾತಿ ಲೆಕ್ಕ ಏರಿಳಿತವಾಗಿದೆ ಅಂತ ಕೆಲವು ಮುಖಂಡರು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬೆನ್ನಲ್ಲೇ ಡಿಕೆಶಿ ನೇತೃತ್ವದಲ್ಲಿ ಇಂದು ಒಕ್ಕಲಿಗ ಕಾಂಗ್ರೆಸ್ ಶಾಸಕರ ಸಭೆ ನಡೀತಾ ಇದ್ದು ತೀವ್ರ ಕುತೂಹಲ ಮೂಡಿಸಿದೆ. ಬೆಂಗಳೂರಿನ ಶಿವಾನಂದ ಸರ್ಕಲ್ನ ಸರ್ಕಾರಿ ನಿವಾಸದಲ್ಲಿ ಮೀಟಿಂಗ್ ಆಯೋಜನೆ ಮಾಡಲಾಗಿದೆ. ಸಭೆಯಲ್ಲಿ ಒಕ್ಕಲಿಗ ಕಾಂಗ್ರೆಸ್ ಶಾಸಕರು, ಸಚಿವರು, ಎಂಎಲ್ಸಿಗಳು ಭಾಗಿಯಾಗಿದ್ದಾರೆ. ಇನ್ನು ಬಿಜೆಪಿ ಶಾಸಕ ಸೋಮಶೇಖರ್ ಕೂಡ ಸಭೆಯಲ್ಲಿ ಭಾಗಿಯಾಗಿದ್ದು ತೀವ್ರ ಕುತೂಹಲ ಮೂಡಿಸಿದೆ.
ಓ, ಇದು ಕಳೆ ಬಂತು. ಈ ತರ ಗೇಟ್ ಹಾಕಿದ್ರೆ ನಮ್ಗೊಂಚೂರು ವಿಜುವಲ್ ಸಿಗುತ್ತೆ.
ಇನ್ನು ಡಿಸಿಎಂ ಡಿಕೆಶಿ ಆಯೋಜನೆ ಮಾಡಿರುವ ಒಕ್ಕಲಿಗ ಕಾಂಗ್ರೆಸ್ ಶಾಸಕರ ಸಭೆಗೂ ಮುನ್ನ ಡಿಸಿಎಂ ಡಿಕೆಶಿ ಅವರನ್ನ ಜಯಪ್ರಕಾಶ್ ಹೆಗ್ಡೆ ಭೇಟಿ ಮಾಡಿದ್ದಾರೆ. ಡಿಸಿಎಂ ಡಿಕೆಶಿ ಸರ್ಕಾರಿ ನಿವಾಸಕ್ಕೆ ಭೇಟಿ ನೀಡಿದ ಶಾಶ್ವತ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಜಯಪ್ರಕಾಶ್ ಹೆಗ್ಡೆ ಜಾತಿಗಣತಿ ವರದಿ ಬಗ್ಗೆ ಡಿಸಿಎಂ ಜೊತೆ ಚರ್ಚೆ ಮಾಡಿದ್ದಾರೆ. ಒಕ್ಕಲಿಗ ಕಾಂಗ್ರೆಸ್ ಶಾಸಕರ ಸಭೆಗೂ ಮುನ್ನ ಜಯಪ್ರಕಾಶ್ ಹೆಗ್ಡೆ ಭೇಟಿ ತೀವ್ರ ಕುತೂಹಲವನ್ನು ಮೂಡಿಸಿದೆ. ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ಜಾತಿಗಣತಿ ವರದಿಯದ್ದೇ ಸದ್ದು. ಕಾಂಗ್ರೆಸ್ ಸರ್ಕಾರ ಮಂಡಿಸಿರೋ ಜಾತಿಗಣತಿ ಬಗ್ಗೆ ಎಲ್ಲಾ ಸಮುದಾಯದ ನಾಯಕರು ದೊಡ್ಡ ಮಟ್ಟದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರದ ವಿರುದ್ಧ ಬೀದಿಗಿಳಿದು ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಇತ್ತ ರಾಜ್ಯದ ಬಹುಸಂಖ್ಯಾತ ಒಕ್ಕಲಿಗ ಜನಾಂಗದ ಮುಖಂಡರು ಬೆಂಗಳೂರಿನ ಒಕ್ಕಲಿಗ ಭವನದಲ್ಲಿ ಸಭೆ ನಡೆಸಿ ವಿರೋಧ ವ್ಯಕ್ತಪಡಿಸಿದರು. ಮೂರು ಪಕ್ಷದ ಒಕ್ಕಲಿಗ ಶಾಸಕರು ಮಂತ್ರಿಗಳ ಬೆಂಬಲದೊಂದಿಗೆ ಕರ್ನಾಟಕ ಬಂದ್ ಮಾಡೋದಾಗಿ ಸರ್ಕಾರಕ್ಕೆ ನೇರ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಇನ್ನು ಇದೇ ವೇಳೆ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷ ಕೆಂಚಪ್ಪಗೌಡ ಮಾತನಾಡಿ, 10 ವರ್ಷದ ಹಿಂದಿನ ವರದಿ ಬಿಡುಗಡೆ ಮಾಡಿ ಒಕ್ಕಲಿಗರನ್ನ ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ವೀರಶೈವ ಲಿಂಗಾಯತರನ್ನು ಕಡಿಮೆ ಸಂಖ್ಯೆಯಲ್ಲಿ ತೋರಿಸಿದ್ದಾರೆ. ಈ ಬಗ್ಗೆ ಎರಡೂ ಸಮುದಾಯದವರು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅವಾಗ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಮನ್ನಣೆ ಮಾಡಿದ್ರು. ಅವತ್ತೇ ಎಲ್ಲರೂ ಕೂಡ ಅರ್ಥ ಆಯ್ತು, ಇದು ಬೇಕು ಅಂತಾನೆ ನಮ್ಮ ಒಕ್ಕಲಿಗ ಜನಾಂಗ ಮತ್ತು ಲಿಂಗಾಯತರು, ವೀರಶೈವರು ಇವ್ರನ್ನೆಲ್ಲ ತುಳಿಬೇಕು ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡೇ ಮಾಡ್ತಾ ಇರ್ತಕ್ಕಂಥ ಅಂತೇಳಿ ಎಲ್ರಿಗೂ ಗೊತ್ತಿದೆ. ನಾವು ಕೂಡ ಇದನ್ನ ಖಂಡಿಸ್ತೀವಿ. ಯಾವಾಗ ಕ್ಯಾಬಿನೆಟ್ ಅಲ್ಲಿ ಇಟ್ಟು.
ಜಾತಿಗಣತಿ ವರದಿಗೆ ಸಂಸದ ಜಗದೀಶ್ ಶೆಟ್ಟರ್ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ವರದಿ ಜಾರಿಗೆ ತರಲು ಹೊರಟಿರೋದು ಅವೈಜ್ಞಾನಿಕ. 2014ರ ಸಿದ್ದರಾಮಯ್ಯ ಅವಧಿಯಲ್ಲೇ ವರದಿ ಸಿದ್ಧವಾಗಿತ್ತು. 10 ವರ್ಷಗಳಲ್ಲಿ ಜನಸಂಖ್ಯೆಯಲ್ಲಿ ವ್ಯತ್ಯಾಸ ಆಗಿರುತ್ತೆ. ಜಾತಿಗಣತಿ ವರದಿಗೆ ಅವರ ಪಕ್ಷದಲ್ಲಿಯೇ ಸಹಮತವಿಲ್ಲ. ಸಿದ್ದರಾಮಯ್ಯ ಜಾತಿಗಣತಿ ಮೂಲಕ ಹಿಂದೂ ಸಮಾಜ ಒಡೆಯುವ ಯತ್ನ ಮಾಡ್ತಿದ್ದಾರೆ ಅಂತ ಹುಬ್ಬಳ್ಳಿಯಲ್ಲಿ ಬಿಜೆಪಿ ಸಂಸದ ಜಗದೀಶ್ ಶೆಟ್ಟರ್ ಸಿದ್ದು ವಿರುದ್ಧ ಕಿಡಿಕಾರಿದ್ದಾರೆ.
ಜಾತಿ ಸರ್ವೆ ಬಗ್ಗೆ, ಜಾತಿ ಗಣತಿ ಬಗ್ಗೆ ಕಳೆದ 10 ವರ್ಷದಿಂದ ಇದು ಡಿಬೇಟ್ ನಡೀತಾ ಇದೆ. ಇವತ್ತು ನಿನ್ನಿದಲ್ಲ. ಸಿದ್ದರಾಮಯ್ಯ ಅವರು ಮೊಟ್ಟ ಮೊದಲಿಗೆ ಏನು ಮುಖ್ಯಮಂತ್ರಿ ಆದರು 2014ರಲ್ಲಿ, ಅವತ್ತು ಇದನ್ನು ನೇಮಕ ಮಾಡಿದರು ಕಾಂತರಾಜ್ ಆಯೋಗ. ಅವರು ಅದೇ ಅವಧಿಯಲ್ಲಿ ರಿಪೋರ್ಟ್ ಕೊಟ್ಟರು. ಆ ರಿಪೋರ್ಟನ್ನು ಅವಾಗ ಸ್ವೀಕಾರ ಮಾಡಿ ಅವತ್ತು ಕ್ಯಾಬಿನೆಟ್ ಇಟ್ಟು ಸದನದಲ್ಲಿ ಮಂಡನೆ ಮಾಡಬೇಕಾಗಿತ್ತು. ಮಾಡಲಿಲ್ಲ. ಯಾಕೆ ಮಾಡಲಿಲ್ಲ ಅನ್ನೋದು ಪ್ರಶ್ನೆಗೆ ಉತ್ತರ ಕೊಡಬೇಕು ಸಿದ್ದರಾಮಯ್ಯ ಅವರು. ಎರಡನೇ ಅವಧಿಯಲ್ಲಿ CM ಆದರು. ಮತ್ತೆ ಈಗ ಎರಡನೇ ಅವಧಿಯಲ್ಲಿ ಆದಾಗ ಈಗ ಅದು ವರದಿ ತಯಾರಾಗಿದ್ದು 2014-15ರಲ್ಲಿ, ಈಗ 2025ರಾಗದ ನಾವು 10 ವರ್ಷ ಡಿಫರೆನ್ಸ್. ಮತ್ತೆ ಜನಸಂಖ್ಯೆ ಹೆಚ್ಚು ಕಡಿಮೆ ಆಗಿದೆ. ಈಗ ಹೊಸದಾಗಿ ಏನಾದರೂ ಸರ್ವೆ ಮಾಡ್ಯಾರ ಇವರು? ನಿನ್ನೆ ಮೊನ್ನೆ ಸರ್ವೆ ಮಾಡಿ ಅದನ್ನ ಅಡಾಪ್ಟ್ ಮಾಡ್ಕೊಳಕ್ ಅಡ್ಡಿ ಇಲ್ಲ. 10 ವರ್ಷದಿಂದ ಹಳೇದಿದು, 10 ವರ್ಷದಿಂದ ತಯಾರಾದಂತ ಒಂದು ಈ ಒಂದು ಸಮೀಕೆ ಇದು ಜಾತಿ ಸರ್ವೆ, ಇದನ್ನು ಇವತ್ತು ಇಂಪ್ಲಿಮೆಂಟ್ ಮಾಡಕ್ ಹೊಂಟಾರ, ಕ್ಯಾಬಿನೆಟ್ಗೆ ಅಪ್ರೂವಲ್ ಕೊಡಕ್ ಹೊಂಟಾರ. ಇದು ಮೂರ್ಖತನದ ಪರಮಾವಧಿ ಅಂತ ಹೇಳ್ತೇನೆ ನಾನು.
ಜಾತಿಗಣತಿ ವರದಿಗೆ ಮಾಜಿ ಸಿಎಂ ಸದಾನಂದಗೌಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಜಾತಿಗಣತಿಯಲ್ಲಿ ಒಕ್ಕಲಿಗ ಸಮಾಜಕ್ಕೆ ಅನ್ಯಾಯವಾಗಿದೆ. ಸಿದ್ದರಾಮಯ್ಯನವರ ಈ ಪ್ರಯತ್ನಗಳನ್ನು ಒಕ್ಕಲಿಗರು ಸಹಿಸಲ್ಲ. ಸಂಖ್ಯೆ ಕಡಿಮೆ ತೋರಿಸಿ ಯಾರದೋ ಶಕ್ತಿ ಕುಂದಿಸುವ ಯತ್ನ ನಡೀತಾ ಇದೆ. ಸರ್ಕಾರದ ವಿರುದ್ಧ ಇಡೀ ಸಮಾಜ ಸಿಡಿದೇಳಬೇಕಾಗುತ್ತೆ ಅಂತ ರಾಜ್ಯ ಸರ್ಕಾರಕ್ಕೆ ಮಾಜಿ ಸಿಎಂ ಸದಾನಂದಗೌಡ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದು ಜಾತಿಗಣತಿಯೋ ಅಥವಾ ದ್ವೇಷಗಣತಿಯೋ ಅಂತ ಜಾತಿಗಣತಿ ವರದಿಗೆ ಕೇಂದ್ರ ಸಚಿವ HD Kumaraswamy ಕಿಡಿಕಾರಿದ್ದಾರೆ. ಜಾತಿ ಜನಗಣತಿ ವರದಿಗೆ ನನ್ನ ಒಪ್ಪಿಗೆ ಇಲ್ಲ. ಜಾತಿಗಣತಿ ಗ್ಯಾರಂಟಿ ಅಲ್ಲೋಲ ಕಲ್ಲೋಲ ಎಬ್ಬಿಸಲು ಹೂಡಿದ ಷಡ್ಯಂತ್ರವೇ. ಕುರ್ಚಿ ದುರಾಸೆಗೆ ಸಮಾಜದ ಮರಣಶಾಸನ ಬರಿತಾ ಇದ್ದಾರೆ. ಅನ್ಯಾಯದ ವಿರುದ್ಧ ಹೋರಾಟಕ್ಕೆ ನಾನು ಶತಸಿದ್ಧ ಅಂತ ಪರೋಕ್ಷವಾಗಿ ಡಿಕೆಶಿ ಹೆಸರೇಳದೆ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ HDK ಕಿಡಿಕಾರಿದ್ದಾರೆ.
ರಾಜ್ಯ ರಾಜಕಾರಣದಲ್ಲಿ ಜಾತಿಗಣತಿ ಜ್ವಾಲೆ ಜೋರಾಗ್ತಾನೆ ಇದೆ. ಇನ್ನು ಮೈಸೂರಿನಲ್ಲಿ ಮಾತನಾಡಿದ ಮಾಜಿ ಸಂಸದ ಪ್ರತಾಪ್ ಸಿಂಹ ಜಾತಿಗಣತಿ ವರದಿಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ತನ್ನ ಪಕ್ಷ ಹಾಗೂ ಪ್ರತಿಪಕ್ಷ ಇಬ್ಬರನ್ನ ಕುರಿ ಮಾಡಿದ್ದಾರೆ. ವಾಸ್ತವ ವಿಚಾರಗಳನ್ನ ಮರೆಮಾಚಲು ಜಾತಿಗಣತಿ ಮುನ್ನೆಲೆಗೆ ಬಿಟ್ಟಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಜಾತಿಯಲ್ಲ, ಹಿಂದೂ ಧರ್ಮವನ್ನ ಒಡೆಯೋಕೆ ಹೊರಟಿದ್ದಾರೆ. ಲಿಂಗಾಯತರು, ಒಕ್ಕಲಿಗರು, ಒಬಿಸಿ ಸಂಖ್ಯೆ ಕಡಿಮೆ ಆಯಿತು ಅನ್ನೋದನ್ನ ನೋಡಬೇಡಿ, ಒಟ್ಟಾರೆ ಹಿಂದೂಗಳ ಸ್ಥಿತಿ ಏನಾಗಿದೆ ನೋಡಿ ಅಂತ ಪ್ರತಾಪ್ ಸಿಂಹ ಸಿದ್ದು ವಿರುದ್ಧ ಗುಡುಗಿದ್ದಾರೆ.
ಮಾನ್ಯ ಸಿದ್ದರಾಮಯ್ಯನವರು ತಾವೊಬ್ಬ ಎಂಥ ಚಾಣಾಕ್ಷ ರಾಜಕಾರಣಿ, ಅಭಿವೃದ್ಧಿಯನ್ನು ಮಾಡದೇ ಇದ್ರೂ ಕೂಡ ಕುರ್ಚಿಯನ್ನು ಯಾವ್ಯಾವ ರೀತಿ ಉಳಿಸಿಕೊಳ್ಳುವಂತಹ ಉಪಾಯಗಳು ತನ್ನ ಬಳಿ ಇವೆ ಅನ್ನೋದನ್ನು ಆಗಾಗ್ಗೆ ಸಾಬೀತು ಮಾಡ್ಕೊಂಡು ಬಂದಿದ್ದಾರೆ. ಈ ಜಾತಿ ಗಣತಿಯ ಅಂಕಿ ಅಂಶಗಳನ್ನ ಬಹಿರಂಗ ಮಾಡಿರೋದು ಕೂಡ ಇಂಥ ಒಂದು ತಂತ್ರಗಾರಿಕೆ ಒಂದು ಭಾಗವಾಗಿದೆ. ಹಿಂದೂ ಸಮಾಜದಲ್ಲಿ ಒಂದು ವರ್ಗವನ್ನು ಒಡೆದು ಕಾಂಗ್ರೆಸ್ಸಿಗೆ ಬಂದು ಮುಖ್ಯಮಂತ್ರಿ ಸ್ಥಾನವನ್ನು ಕಬಳಿಸಿದ್ರು. ಈಗ ಕುರ್ಚಿ ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಉಳಿದೆಲ್ಲ ಜಾತಿ ಜನಾಂಗಗಳನ್ನ ಹಿಂದೂಗಳನ್ನ ಒಡೆಯುವಂತಹ ಕುತಂತ್ರದ ಭಾಗವೇ ಈ ಜಾತಿ ಗಣತಿ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಮಾನ್ಯ.
ಜಾತಿಗಣತಿ ಬಗ್ಗೆ ಸಂಪುಟದಲ್ಲಿ ಸುದೀರ್ಘವಾದ ಚರ್ಚೆ ಆಗಬೇಕು ಅಂತ ಬೆಳಗಾವಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆ ನೀಡಿದ್ದಾರೆ. ಜಾತಿಗಣತಿ ಬಗ್ಗೆ ನನಗೆ ಇರುವ ಆತಂಕ, ಸಮಸ್ಯೆ ಬಗ್ಗೆ ಬಹಿರಂಗ ಚರ್ಚೆ ಆಗಬೇಕು, ಆಗ ಮಾತ್ರ ಜಾರಿ ತರಲು ಸುಲಭ. ಇನ್ನು ಒಕ್ಕಲಿಗ ಸಮುದಾಯದಲ್ಲಿ ಸುಮಾರು 35 ಜನ ಶಾಸಕರಿದ್ದಾರೆ. ಇದಕ್ಕಾಗಿ ವಿಶೇಷ ಅಧಿವೇಶನ ಕರಿಬೇಕು, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜಾತಿಗಣತಿ ಮಾಡ್ತೀವಿ ಅಂತ ಜಾರಕಿಹೊಳಿ ಹೇಳಿದ್ದಾರೆ.
ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾವು ಅದಕ್ಕೆ ಇಂಟ್ರೆಸ್ಟ್ ಇದೀವಿ, ಮಾಡ್ಬೇಕಂತ ಎಕ್ಸ್ಚೇಂಜ್, ಗಿವ್ ಅಂಡ್ ಟೇಕ್. ನಮ್ಮದು ಚರ್ಚೆ ಆಗ್ಬೇಕು ಫಸ್ಟ್, ಸುದೀರ್ಘ ಚರ್ಚೆ ಆಗ್ಬೇಕು ಕ್ಯಾಬಿನೆಟ್ ನಲ್ಲಿ, ಸದನ್ನಲ್ಲಿ, ಪಬ್ಲಿಕ್ ದಲ್ಲಿ. ಆಮ್ಯಾಗ ಅದು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಕ್ರಮ ಕೈಗೊಳ್ಬೇಕು. ಯಾರ ಆತಂಕ ಇದೆ, ಸಮಸ್ಯೆ ಇದೆ, ಚರ್ಚೆ ಬಹಿರಂಗವಾಗಿ ಆಗ್ಬೇಕು, ರಾಜ್ಯಕ್ಕೆ ಕೂಡ ಗೊತ್ತಾಗಬೇಕು. ಈಗ ಸದನ್ ಕರಿಬೇಕು, ಸ್ಪೆಷಲ್ ಅಧಿವೇಶನ ಕರಿಬೇಕಂತ ಡಿಮಾಂಡ್ ಇದೆ ನಮ್ದು ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ. ಸೊ ಯಾರಿಗೆ ಆತಂಕ ಇದೆ, ಡೌಟ್ಸ್ ಇದೆ, ಅದು ಕ್ಲಿಯರ್ ಮಾಡ್ಲಿಕ್ಕೆ ಅದಕ್ಕಿಂತ ಬೆಸ್ಟ್ ಪ್ಲಾಟ್ಫಾರ್ಮ್ ಯಾವ್ದು ಇಲ್ಲ. ಮಾತುಕತೆ ಆಗಿ ಇಂಪ್ಲಿಮೆಂಟ್ ಆಗಿಲ್ಲ, ಬರೀ ಮಾತುಕತೆ ಆಗಿದೆ, ಇಂಪ್ಲಿಮೆಂಟ್ ಆಗಿಲ್ಲ. ಸೊ ನಾವು ಅದಕ್ಕೆ ಇಂಟ್ರೆಸ್ಟ್.
ಮುಡಾ ಹಗರಣದಲ್ಲಿ ಬಿಗ್ ರಿಲೀಫ್ ನಿರೀಕ್ಷೆಯಲ್ಲಿದ್ದಂತಹ ಸಿಎಂ ಸಿದ್ದರಾಮಯ್ಯಗೆ ಭಾರಿ ನಿರಾಸೆಯಾಗಿದೆ. ಮುಡಾ ಕೇಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಹಾಗೂ ಕುಟುಂಬಸ್ಥರ ವಿರುದ್ಧ ಯಾವುದೇ ಸಾಕ್ಷ್ಯ ಇಲ್ಲ ಅಂತ ಬಿ ರಿಪೋರ್ಟ್ನಲ್ಲಿ ಹೇಳಲಾಗಿತ್ತು. ಇದಕ್ಕೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಹಾಗೂ ದೂರುದಾರ ಸ್ನೇಹಮಯಿ ಕೃಷ್ಣ ತಕರಾರನ್ನ ಸಲ್ಲಿಸಿದ್ರು. ಈಗಾಗಲೇ ಅರ್ಜಿ ವಿಚಾರಣೆ ನಡೆಸಿದ ಕೋರ್ಟ್ ಇಂದು ಮಧ್ಯಂತರ ತೀರ್ಪನ್ನು ನೀಡಿದೆ. ಲೋಕಾಯುಕ್ತ ತನಿಖೆ ಮುಂದುವರೆಸಲು ತನ್ನ ಆದೇಶದಲ್ಲಿ ತಿಳಿಸಿದ್ದು, ಮೇ 7ಕ್ಕೆ ಅಂತಿಮ ತೀರ್ಪು ನೀಡುವುದಾಗಿ ಹೇಳಿದೆ. ಹೀಗಾಗಿ ಸಿದ್ದರಾಮಯ್ಯ ಪಾಲಿಗೆ ಮೇ 7 ಬಿಗ್ ಡೇ ಆಗಲಿದ್ದು, ಸಿದ್ದರಾಮಯ್ಯ ಮುಂದಿನ ನಡೆ ಏನಾಗಿರಬಹುದು ಎಂಬ ಕುತೂಹಲ ಮೂಡಿದೆ.
ಡೀಸೆಲ್ ದರ ಏರಿಕೆ ವಿರೋಧಿಸಿ ಲಾರಿ ಮಾಲೀಕರ ಸಂಘ ಕರೆ ನೀಡಿರುವ ಅನಿರ್ದಿಷ್ಟಾವಧಿ ಮುಷ್ಕರ ಮಧ್ಯರಾತ್ರಿಯಿಂದಲೇ ಆರಂಭವಾಗಿದೆ. ಬೆಂಗಳೂರು ಸೇರಿ ಬೆಳಗಾವಿ, ಕೋಲಾರ, ಹೊಸಕೋಟೆ ವಿವಿಧೆಡೆ ಲಾರಿ ಮಾಲೀಕರು ಲಾರಿಗಳನ್ನು ನಿಲ್ಲಿಸಿ ಧರಣಿಯನ್ನು ನಡೆಸಿದ್ದಾರೆ. ಡೀಸೆಲ್ ದರ ನಿರ್ಧಾರ ವಾಪಸ್ ಪಡೆಯಬೇಕು ಎಂಬ ಮನವಿಗೆ ಸರ್ಕಾರ ಸ್ಪಂದಿಸದ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂದಿನಿಂದ ದಿನಸಿ, ತರಕಾರಿ, ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಸಾಗಾಟ ಮಾಡುವ ಲಾರಿಗಳು ಸಂಚಾರ ಸ್ಥಗಿತಗೊಳಿಸಿವೆ. ಹೆದ್ದಾರಿ ಹಾಗೂ ನಿಲ್ದಾಣಗಳಲ್ಲಿ ಲಾರಿಯನ್ನು ನಿಲ್ಲಿಸಿ ಚಾಲಕರು ಕೂಡ ಮುಷ್ಕರದಲ್ಲಿ ಭಾಗಿಯಾಗಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬಿಗ್ ಬಾಸ್ ಖ್ಯಾತಿಯ ರಜತ್ ಹಾಗೂ ವಿನಯ್ ಮಚ್ಚಿನ ರೀಲ್ಸ್ ಕೇಸ್ ಸಾಕಷ್ಟು ಸದ್ದನ್ನ ಮಾಡಿತ್ತು. ಈ ಪ್ರಕರಣದಲ್ಲಿ ಇಬ್ಬರು ಜೈಲು ಸಹ ಸೇರಿದ್ರು. ಬಳಿಕ 24ನೇ ACMM ನ್ಯಾಯಾಲಯ ಷರತ್ತುಬದ್ಧ ಜಾಮೀನು ಸಹ ನೀಡಿತ್ತು. ಆದರೆ ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಪೋಸ್ಟ್ ಮಾಡಿದ್ದ ಮಚ್ಚಿನ ರೀಲ್ಸ್ ಇನ್ನೂ ಡಿಲೀಟ್ ಆಗಿಲ್ಲ. ಬರೋಬ್ಬರಿ 10 ಲಕ್ಷಕ್ಕೂ ಅಧಿಕ ಜನರಿಂದ ವಿಡಿಯೋ ವೀಕ್ಷಣೆಯಾಗಿದ್ದು ಭಾರೀ ಸಂಚಲನ ಸೃಷ್ಟಿ ಮಾಡಿದೆ. ದಿನ ಕಳೆದಂತೆ ಇಬ್ಬರ ಮಚ್ಚಿನ ರೀಲ್ಸ್ ಭಾರಿ ವೈರಲ್ ಆಗ್ತಾ ಇದ್ದು, ಇಂತಹ ಕೇಸ್ನಲ್ಲಿ ಯಾರೇ ಇದ್ರೂ ತಕ್ಷಣ ವಿಡಿಯೋ ಡಿಲೀಟ್ ಆಗ್ತಾ ಇತ್ತು. ಆದರೆ ರಜತ್ ವಿನಯ್ ವಿಷಯದಲ್ಲಿ ಪೊಲೀಸರು ಸೈಲೆಂಟ್ ಆಗಿದ್ದಾರೆ ಎಂಬ ಅನುಮಾನ ಮೂಡ್ತಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಮತ್ತೊಂದು ನೈತಿಕ ಪೊಲೀಸ್ಗಿರಿ ಆರೋಪ ಕೇಳಿಬಂದಿದೆ. ಮೊನ್ನೆಯಷ್ಟೇ ಚಂದ್ರ ಲೇಔಟ್ ಠಾಣಾ ವ್ಯಾಪ್ತಿಯ ಪಾರ್ಕ್ ಒಂದರಲ್ಲಿ ನೈತಿಕ ಪೊಲೀಸ್ಗಿರಿ ನಡೆಸಿದ್ದ ಐವರನ್ನ ಪೊಲೀಸರು ಬಂಧಿಸಿದ್ರು. ಇದೀಗ ಇದೇ ರೀತಿ ಮತ್ತೊಂದು ಘಟನೆ ಬೆಳಕಿಗೆ ಬಂದಿದೆ. ಪಾರ್ಕ್ನಲ್ಲಿ ಮುಸ್ಲಿಂ ಯುವತಿ ಹಿಂದೂ ಯುವಕ ಕುಳಿತಿದ್ದಾಗ ಅವರ ಬಳಿಗೆ ಬಂದ ಯುವಕರ ತಂಡವೊಂದು ಬುರ್ಕಾ ತೆಗಿಯೇ, ನಿನ್ನ ಹೆಸರೇನು ಹೇಳಿ ಎನ್ನುತ್ತಾ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ದಯವಿಟ್ಟು ಗಲಾಟೆ ಮಾಡಬೇಡಿ ಅಂತ ಯುವತಿ ಬೇಡ್ಕೊಂಡಿದ್ರು ಕೂಡ ಕಮಿಟಿಯವರು ಬರ್ತಾರೆ ಇರು ಅಂತ ಹೇಳಿ ಟಾರ್ಚರ್ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ.
नाम क्या तुम्हारा?
Why?
हाँ, क्या नाम तुम्हारा?
Why?
Who's this? Who's this girl?
My girlfriend.
हाँ? You Hindu, you Muslim. You Hindu, you Muslim.
Bhaiya, friend bhaiya, I'm in academy.
No friend. Friend no. This is full video is there.
So what?
What no? Hey, आओ जी इधर. क्या जी नाम तुम्हारा? नाम क्या तुम्हारा? हाँ, 2 मिनट इधर ही रुकना, अभी आ रहे बंदे लोग आ रहे, ठीक है? कमेटी के आदमी लोग आ रहे। आपका नाम क्या है उतना बोलो मेरे को. आपका नाम क्या है? हाँ, ये चलना रहा तो ना बुरखा काट के चलो. ये हमारा होम का है.
Bhaiya, I don't know Hindi भैया.
No, this one give me my burqa, give my burqa, leave me burqa, leave.
Bhaiya, bhaiya, she is my friend bhaiya.
No bro, no friend. What is friend is there hand? What is there?
Friend bhaiya.
No friend is there. You telling is your girlfriend. The recording is there.
Friend, girlfriend na.
Girlfriend is telling your phone is recording. You remove my no my leave my burqa, my leave my burqa.
Okay bhaiya, come to our academy bhaiya. Say okay, come to our academy. Come to my academy.
Muslim my leave my burqa.
Come to our academy. Come to our academy.
No wish sir, you come my leave my burqa. Burqa काट को जाओ इधर. Wait 1 minute, wait here.
Police.
1 minute. You call me police. Hey छोड़ो जी हाथ है, बुरखा काट के जाओ इधर. बुरखा काट के इधर जाना, इधर बुरखा काट को जाना इधर. मतलब क्या नखरे करेंगे इधर खड़िया को हाथा रख ले को तमाशे कर ले को. हाँ, बुरखे की इज्जत नहीं है क्या तुम ना? बुरखा काट को तुम्हें जाओ जी, कान तो भी तुम्हें कान तो भी मरो, हमना क्या जरूरत पड़ी है? बुरखा काट को जाओ.
ஆ, எங்க இருக்கிறது நீங்க? நீங்க எங்க இருக்கிறது? ஆ, கூப்பிடு கூப்பிடு, யாரோ கூப்பிடு கூப்பிடு. வா வா கூப்பிடு. बुरखा कर को देख लगा तुम होटल में गए जब से देख।
ಪೂರ್ವ ಹಿರೇಗದ್ದೆ ಗ್ರಾಮದಲ್ಲಿ ಆತಂಕ ಮನೆ ಮಾಡಿದೆ. ಹಿರೇಗದ್ದೆ ಸರ್ವೆ ನಂಬರ್ 19ರಲ್ಲಿ ಗುಡಿಸಲು ಹಾಕಿಕೊಂಡು ವಾಸವಿರುವ 4 ದಲಿತ ಕುಟುಂಬಗಳು ವಾಸಿಸ್ತಾ ಇದ್ವು. ಏಕಾಏಕಿ ಬಂದ 30ಕ್ಕೂ ಅಧಿಕ ಅರಣ್ಯ ಸಿಬ್ಬಂದಿ ಈ ಕ್ಷಣವೇ ಗುಡಿಸಲು ಬಿಡುವಂತೆ ಪಟ್ಟು ಹಿಡಿದಿದ್ದಾರೆ. ಕೊಪ್ಪ ಅರಣ್ಯ ಇಲಾಖೆಯ ವಿರುದ್ಧ ಕ್ರಮಕ್ಕೆ ಆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ. ಕಂದಾಯ ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರೈತರಿಂದ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಶಿವಮೊಗ್ಗದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ಕೂಡ ಮಾಡಿದ್ದಾರೆ. ಹಕ್ಕುಪತ್ರ ಪಡೆದು ಖಾತೆ ಪಹಣಿ ಪಡೆದು ವ್ಯವಸಾಯ ಮಾಡ್ತಾ ಇರುವ ರೈತರ ಜಮೀನುಗಳ ದಾಖಲೆಗಳನ್ನು ರದ್ದು ಮಾಡಲು ನೋಟಿಸ್ ಕೊಟ್ಟಿದ್ದಾರೆ ಎಂದು ಆಕ್ರೋಶವನ್ನು ಹೊರಹಾಕಿದ್ದಾರೆ. ರಾಜ್ಯ ಸರ್ಕಾರದ ಕಂದಾಯ ಹಾಗೂ ಅರಣ್ಯ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು ಬ್ರೇಕ್.
ಬಸವನಗುಡಿಯಲ್ಲಿ ಇಲ್ಲಿರುವಂತಹ ಸ್ಥಳೀಯರನ್ನ ಮಾತನಾಡಿಸೋದಕ್ಕೆ ಹೋಗ್ತೀನಿ.
ಬೆಲೆ ಜಾಸ್ತಿ ಆಗಲಿ, ಸರಾಯಿ ಜಾಸ್ತಿ ಆಗಲಿ, ನೀರು ಜಾಸ್ತಿ ಆಗಲಿ, ಯಾರು ಕೇಳೋರಿಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ದೇವರಂತ ಮನುಷ್ಯರು.
ಬೆಲೆ ಏರಿಕೆ ಅಂತ ಅಂದ್ರೆ ನಮ್ಮಂತವ್ರಿಗೆ ಬೆಲೆ ಏರಿಕೆ ಆಗೋದ್ರೆ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಬಿಸಿಲಲ್ಲಿ ಕೂತಿದ್ವಿ.
ಅಗ್ರಿಮೆಂಟ್ ಮಾಡಕ್ 100 ರೂಪಾಯಿ, ಇವತ್ತಿನ ದಿನ 500 ರೂಪಾಯಿ ಮಾಡಿಟ್ಟಿದ್ದಾರೆ. ಎಲ್ಲ ಬಿಟ್ಟಿ ಭಾಗ್ಯದಿಂದ ಇವೆಲ್ಲ ಎಫರ್ಟ್ ಆಗ್ತಾ ಇದೆ.
ಇವ್ರು ಬೆಂಗಳೂರು ಡೈರಿ ಏತಕ್ ಮಾಡಿದ್ರು ಅಂದ್ರೆ ಸಿದ್ದರಾಮಯ್ಯಗಾಲಿ DK ಶಿವಕುಮಾರ್ಗಾಲಿ ಏನಾರು ಗೊತ್ತಿದ್ರೆ ಅದ್ರ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ.
ಶ್ರೀಮಂತರು 50 ರೂಪಾಯಿ ಕೊಡ್ಲೇಬೇಕು, ಬಡಪಾಯಿ 50 ರೂಪಾಯಿ ಕೊಡ್ಬೇಕು. 50 ರೂಪಾಯಿ ಎಷ್ಟು ಹೊರೆ ಆಗುತ್ತೆ?
11 ವರ್ಷದಿಂದ 360 ರೂಪಾಯಿ ಸಿಲಿಂಡರ್ ಇತ್ತು, ಇವತ್ತು ಎಷ್ಟಿದೆ ಸಿಲಿಂಡರ್ ರೇಟ್? ಇವತ್ತು ಎಷ್ಟಿದೆ? ಯಾರು ಸೆಂಟ್ರಲ್ ಕೂತ್ಕೊಳ್ಳ, ಸೆಂಟ್ರಲ್ ಅಲ್ಲಿ ಹಾಕಿರೋದು.
ನಮ್ ಗೋಳು ಕೇಳೋರು ಯಾರು ಎಂದು ರಾತ್ರಿ 8:27ಕ್ಕೆ.
ಭೂಮಿಯ ಮೇಲಾಯ್ತು, ಈಗ ಸಾಗರದೊಳಗೂ ಟ್ರೈನ್. ಸಾಗರದ ಅಡಿಯಲ್ಲಿ ಬುಲೆಟ್ ರೈಲು, ಸುರಂಗದೊಳಗಡೆಯೇ ಕಮಾಲು. ಗಂಟೆಗೆ 1000 ಕಿಲೋಮೀಟರ್ ವೇಗ, ವಾಯು ವೇಗದಲ್ಲಿ ತಲುಪಬಹುದು ಜಾಗ. ಸಾಗರದಲ್ಲಿ ಶರವೇಗ ವೀಕ್ಷಿಸಿ ರಾತ್ರಿ 9:27ಕ್ಕೆ.
ಬಸವನಗುಡಿಯಲ್ಲಿ ಇಲ್ಲಿರುವಂತಹ ಸ್ಥಳೀಯರನ್ನ ಮಾತನಾಡಿಸೋದಕ್ಕೆ ಹೋಗ್ತೀನಿ.
ಬೆಲೆ ಜಾಸ್ತಿ ಆಗ್ಲಿ, ಸರಾಯಿ ಜಾಸ್ತಿ ಆಗ್ಲಿ, ನೀರ್ ಜಾಸ್ತಿ ಆಗ್ಲಿ, ಯಾರು ಕೇಳೋರಿಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ದೇವ್ರಂತ ಮನುಷ್ಯರು.
ಬೆಲೆ ಏರಿಕೆ ಅಂತ ಅಂದ್ರೆ ನಮ್ಮಂತವ್ರಿಗೆ ಬೆಲೆ ಏರಿಕೆ ಆಗೋದ್ರೆ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಬಿಸಿಲಲ್ಲಿ ಕೂತಿದ್ದೀವಿ.
ಅಗ್ರಿಮೆಂಟ್ ಮಾಡಕ್ 100 ರೂಪಾಯಿ, ಇವತ್ತಿನ ದಿನ 500 ರೂಪಾಯಿ ಮಾಡಿಟ್ಟಿದ್ದಾರೆ. ಎಲ್ಲ ಬಿಟ್ಟಿ ಭಾಗ್ಯದಿಂದ ಇವೆಲ್ಲ ಎಫರ್ಟ್ ಆಗ್ತಾ ಇದೆ.
ಇವ್ರಿಗೆ ಬೆಂಗಳೂರು ಡೈರಿ ಏತಕ್ ಮಾಡಿದ್ರು ಅಂದ್ರೆ ಸಿದ್ದರಾಮಯ್ಯಗಾಲಿ DK ಶಿವಕುಮಾರ್ಗಾಲಿ ಏನಾರು ಗೊತ್ತಿದ್ರೆ ಅದಕ್ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ.
ಶ್ರೀಮಂತರು 50 ರೂಪಾಯಿ ಕೊಡ್ಲೇಬೇಕು, ಬಡಪಾಯಿ 50 ರೂಪಾಯಿ ಕೊಡ್ಬೇಕು. 50 ರೂಪಾಯಿ ಎಷ್ಟು ಹೊರೆ ಆಗುತ್ತೆ?
11 ವರ್ಷದಿಂದ 360 ರೂಪಾಯಿ ಸಿಲಿಂಡರ್ ಇತ್ತು, ಇವತ್ತು ಎಷ್ಟಿದೆ ಸಿಲಿಂಡರ್ ರೇಟ್? ಇವತ್ತು ಎಷ್ಟಿದೆ? ಯಾರು? ಏ ಸೆಂಟ್ರಲ್ ಕೂತ್ಕೊಳ್ಳ, ಸೆಂಟ್ರಲ್ ಅಲ್ಲಿ ಹಾಕಿರೋದು.
ನಮ್ ಗೋಳು ಕೇಳೋರು ಯಾರು ಎಂದು ರಾತ್ರಿ 8:27ಕ್ಕೆ.
ಭೂಮಿಯ ಮೇಲಾಯ್ತು, ಈಗ ಸಾಗರದೊಳಗೂ ಟ್ರೈನ್. ಸಾಗರದ ಅಡಿಯಲ್ಲಿ ಬುಲೆಟ್ ರೈಲು, ಸುರಂಗದೊಳಗಡೆಯೇ ಕಮಾಲು. ಗಂಟೆಗೆ 1000 ಕಿಲೋಮೀಟರ್ ವೇಗ, ವಾಯು ವೇಗದಲ್ಲಿ ತಲುಪಬಹುದು ಜಾಗ. ಸಾಗರದಲ್ಲಿ ಶರವೇಗ. ವೀಕ್ಷಿಸಿ ರಾತ್ರಿ 9:20. Welcome back. ಕಾಂಗ್ರೆಸ್ನ ಮುಸ್ಲಿಮರ ನಕಲಿ ಓಲೈಕೆ ನೀತಿಯನ್ನ ಪ್ರಧಾನಿ ನರೇಂದ್ರ ಮೋದಿ ತೀವ್ರವಾಗಿ ಟೀಕಿಸಿದ್ದಾರೆ. ಕಾಂಗ್ರೆಸ್ಗೆ ನಿಜವಾಗಿಯೂ ಮುಸ್ಲಿಮರ ಬಗ್ಗೆ ಸಹಾನುಭೂತಿ ಇದ್ರೆ ಮುಸ್ಲಿಮರಿಗೆ 50% ಚುನಾವಣಾ ಟಿಕೆಟ್ಗಳನ್ನು ನೀಡಲಿ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಮೋದಿ ಚಾಲೆಂಜ್ ಹಾಕಿದ್ದಾರೆ. ಇದು ಕೇವಲ ಓಲೈಕೆ ರಾಜಕೀಯ ಅಂತ ಕಾಂಗ್ರೆಸ್ ಪಕ್ಷವನ್ನ ಮೋದಿ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಸಾವಿರಾರು ಯುವ ಕ್ರೀಡಾಪಟುಗಳಿಗೆ ಮಾರ್ಗದರ್ಶನ ನೀಡುತ್ತಾ ಇರುವಂತಹ ಒಲಿಂಪಿಕ್ ಪದಕ ವಿಜೇತೆ ಹಾಗೂ ನಿವೃತ್ತ ವೆಯ್ಟ್ ಲಿಫ್ಟರ್ ಕರ್ಣ ಮಲ್ಲೇಶ್ವರಿಯನ್ನ ಪ್ರಧಾನಿ ಮೋದಿ ಶ್ಲಾಘಿಸಿದ್ದಾರೆ. ನಿನ್ನೆ ಯಮುನಾ ನಗರದಲ್ಲಿ ಮಲ್ಲೇಶ್ವರಿಯನ್ನ ಭೇಟಿಯಾದ ಮೋದಿ ಕ್ರೀಡಾಪಟುವಾಗಿ ಅವರ ಸಾಧನೆ ಬಗ್ಗೆ ಭಾರತ ಹೆಮ್ಮೆ ಪಡುತ್ತೆ. ಯುವ ಕ್ರೀಡಾಪಟುಗಳಿಗೆ ಮಾರ್ಗದರ್ಶನ ನೀಡುವ ಅವರ ಪ್ರಯತ್ನವೂ ಅಷ್ಟೇ ಶ್ಲಾಘನೀಯ ಅಂತ ಮೋದಿ ತಮ್ಮ ಎಕ್ಸ್ ಖಾತೆಯಲ್ಲಿ ತಿಳಿಸಿದ್ದಾರೆ. ಹರಿಯಾಣದ ಯಮುನಾ ನಗರಕ್ಕೆ ಭೇಟಿ ನೀಡಿದ್ದ ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಬಹುಕಾಲದ ಅಭಿಮಾನಿಯೊಬ್ಬರನ್ನ ಭೇಟಿಯಾಗಿದ್ದಾರೆ. ಜೊತೆಗೆ ಅಭಿಮಾನಿಯ 14 ವರ್ಷಗಳ ಪ್ರತಿಜ್ಞೆಯನ್ನು ಈಡೇರಿಸಿ ಶುಭ ಹಾರೈಸಿದ್ದಾರೆ. ಪ್ರಧಾನಿ ಮೋದಿ ಅವರನ್ನ ಭೇಟಿಯಾದ ನಂತರವೇ ಚಪ್ಪಲಿಯನ್ನು ಧರಿಸ್ತೀನಿ ಅಂತ 14 ವರ್ಷಗಳ ಹಿಂದೆ ಶಪಥ ಮಾಡಿದ್ದ ರಾಮ್ಪಾಲ್ ಕಶ್ಯಪ್ ನಿನ್ನೆ ಮೋದಿ ಭೇಟಿ ಮಾಡಿದ್ದಾರೆ. ಮೋದಿ ಪ್ರಧಾನಿಯಾಗಿ ಮತ್ತಷ್ಟು ಕಾಲ ಆಡಳಿತ ನಡೆಸಬೇಕು, ಅಭಿವೃದ್ಧಿ ಮಾಡಬೇಕು ಅನ್ನೋದು ರಾಂಪಾಲ್ ಮನದಾಸೆಯಾಗಿತ್ತು. ಭೇಟಿಯ ವೇಳೆ ರಾಂಪಾಲ್ ಅವರಿಗೆ ಹೊಸ ಶೂ ನೀಡಿದ ಮೋದಿ ಶೂ ಹಾಕಲು ಅವರಿಗೆ ಸಹಾಯ ಮಾಡಿದ್ದಾರೆ. ಮೋದಿ ಮತ್ತು ರಾಂಪಾಲ್ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಿದೆ.
नहीं, ऐसा क्यों कर रहे हो? अपने आप को कष्ट दे रहे हो।
चलिए, तो आप जूते पहनते रहना है।
मैंने सोचा भी नहीं था कि आपके दर्शन हो जाएंगे।
ಪಶ್ಚಿಮ ಬಂಗಾಳದಲ್ಲಿ ವಕ್ಫ್ ಕಾಯ್ದೆ ವಿರೋಧಿಸಿ ನಡೆಯುತ್ತಿರುವಂತಹ ಹೋರಾಟ ಹಿಂಸಾಚಾರಕ್ಕೆ ತಿರುಗಿಬಿದ್ದು, ಈ ಸಂಬಂಧ ಸಿಎಂ ಯೋಗಿ ಆದಿತ್ಯನಾಥ್ ಮಮತಾ ಬ್ಯಾನರ್ಜಿ ವಿರುದ್ಧ ಕಿಡಿಕಾರಿದ್ದಾರೆ. ಲಕ್ನೋದಲ್ಲಿ ಮಾತನಾಡಿದ ಯೋಗಿ, ಪಶ್ಚಿಮ ಬಂಗಾಳ ಹೊತ್ತಿ ಉರಿತಾ ಇದೆ, ಆದರೆ ರಾಜ್ಯದ ಮುಖ್ಯಮಂತ್ರಿಯಾದವರು ಮೌನವಾಗಿದ್ದಾರೆ. ಗಲಭೆಕೋರರನ್ನ ಶಾಂತಿಪ್ರಿಯರು ಅಂತ ಕರೀತಾರೆ. ರಾಜ್ಯದಲ್ಲಿ ಜಾತ್ಯತೀತತೆಯ ಹೆಸರಿನಲ್ಲಿ ಗಲಭೆ ಸೃಷ್ಟಿ ಮಾಡೋದಕ್ಕೆ ಬ್ಯಾನರ್ಜಿ ಅವಕಾಶ ಕೊಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ.
अरे लातों के भूत बातों से कहां मानने वाले हैं, लेकिन।
ನಾಯಕರಿಂದ ಬೆಂಬಲ ಹೊಂದಿರುವ ದುಷ್ಕರ್ಮಿಗಳು ಹಿಂಸಾಚಾರ ಆರಂಭಿಸಿದ್ದು, ನಂತರ ಅವರು ಪರಿಸ್ಥಿತಿಯ ಮೇಲೆ ನಿಯಂತ್ರಣ ಕಳೆದುಕೊಂಡಿದ್ದಾರೆ. ಮುರ್ಷಿದಾಬಾದ್ನ 3 ಗಡಿ ಪ್ರದೇಶಗಳಿಗೆ ಹೆಚ್ಚುವರಿ ಅರೆಸೈನಿಕ ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಈ ಮಧ್ಯೆ ಜೀವ ಮತ್ತು ಆಸ್ತಿಯನ್ನು ರಕ್ಷಣೆ ಮಾಡುವಲ್ಲಿ ವಿಫಲವಾದ ಬಗ್ಗೆ ಕೇಂದ್ರವು ಪಶ್ಚಿಮ ಬಂಗಾಳ ಸರ್ಕಾರದಿಂದ ವಿವರಣೆಯನ್ನು ಕೇಳಿದೆ. ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿ ಪತಿ ಉದ್ಯಮಿ ರಾಬರ್ಟ್ ವಾದ್ರಾ ವಿರುದ್ಧ ಗುರುಗ್ರಾಮದ ಶುಕೋವರ ಲ್ಯಾಂಡ್ ಬಿಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಸಮನ್ಸ್ ಅನ್ನು ನೀಡಿತ್ತು. ಎರಡನೇ ಸಮನ್ಸ್ ಪಡೆದ ನಂತರ ಇಂದು ಬೆಳಗ್ಗೆ ಜಾರಿ ನಿರ್ದೇಶನಾಲಯದ ದೆಹಲಿ ಕಚೇರಿಗೆ ರಾಬರ್ಟ್ ವಾದ್ರಾ ವಿಚಾರಣೆಗೆ ಹಾಜರಾಗಿದ್ದರು. ಬಳಿಕ ಮಾಧ್ಯಮಗಳ ಜೊತೆ ಮಾತನಾಡಿ ಇಡಿ ಸಮನ್ಸ್ ನೀಡಲು ಬಿಜೆಪಿಯ ರಾಜಕೀಯ ಪಿತೂರಿ ಅಂತ ಹೇಳಿದ್ದಾರೆ. ನಾನು ಜನರ ಪರವಾಗಿ ಧ್ವನಿ ಎತ್ತಿದಾಗಲೆಲ್ಲ ಬಿಜೆಪಿ ನನ್ನನ್ನು ಹತ್ಯೆಗೆ ಪ್ರಯತ್ನಿಸ್ತಾರೆ ಅಂತ ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ.
के हित में मैं बोलूंगा, जब भी जनता की आवाज बुलंद करूंगा ये लोग दबाएंगे और मीडिया और ये लोग एजेंसियों का दुरुपयोग करेंगे।
और आप अपनी बात पर कायम है, अपने स्टैंड पर कायम है।
बिल्कुल बिल्कुल बिल्कुल, मुझे किसी चीज के लिए छुपाने की जरूरत नहीं है और मैं हमेशा जितने भी सवाल पूछेंगे हमेशा जवाब देता हूँ और देता रहूंगा। ठीक है। जब भी लोगों के हित में मैं बोलूंगा, जब भी जनता की आवाज बुलंद करूंगा ये लोग दबाएंगे और मीडिया और।
ತೆಲಂಗಾಣ ಸರ್ಕಾರವು ಎಸ್ಸಿ ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ಆದೇಶವನ್ನು ಹೊರಡಿಸಿದೆ. ಸಿಎಂ ರೇವಂತ್ ರೆಡ್ಡಿ ನೇತೃತ್ವದ ಕಾಂಗ್ರೆಸ್ ಸರ್ಕಾರವು ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಸಂಬಂಧಿಸಿದ ಆದೇಶವನ್ನು ಹೊರಡಿಸಿದೆ. ಭಾರತದ ಇತಿಹಾಸದಲ್ಲಿ ಎಸ್ಸಿ ಒಳ ಮೀಸಲಾತಿ ಕ್ರಾಂತಿಕಾರಿ ನಿರ್ಧಾರವನ್ನ ಜಾರಿಗೆ ತಂದ ಮೊದಲ ರಾಜ್ಯ ತೆಲಂಗಾಣವಾಗಿದೆ. ತೆಲಂಗಾಣ ರಾಜ್ಯ ಸರ್ಕಾರವು ಎಸ್ಸಿ ಉಪಜಾತಿಗಳ ವರ್ಗೀಕರಣದ ಬಹುದಿನಗಳ ಬೇಡಿಕೆಯನ್ನು ಈಡೇರಿಸಿದ್ದು, ಸಾಮಾಜಿಕ ನ್ಯಾಯದ ಒಂದು ಮಹಾನ್ ಕಾಯ್ದೆಯನ್ನ ಜಾರಿಗೆ ತರುವ ಮೂಲಕ ಡಾಕ್ಟರ್ BR Ambedkar ಅವರಿಗೆ ಗೌರವವನ್ನ ಸಲ್ಲಿಸಿದೆ. ಇನ್ನಷ್ಟು ಸುದ್ದಿಗಳಿಗೂ ಮುನ್ನ ಚಿಕ್ಕದೊಂದು ಬ್ರೇಕ್.
ಹೇ, 5,000 ಕೊಡೋ ಎಂದ, ಇಲ್ಲ ಎಂದಿದ್ದಕ್ಕೆ ಬಿತ್ತು ಕಪಾಳಕ್ಕೆ ಏಟು. ಅಣ್ಣನ ಪರವಾಗಿ ನಿಂತ ತಮ್ಮ, ಒಂದೇ ಮಚ್ಚಿನೇಟು, ಅಲ್ಲಿ ಬಿದ್ದಿತ್ತು ಹೆಣ.
ಎಣ್ಣೆ ಪಾರ್ಟಿ, ಇಸ್ಪೀಟಾಟ, ರೌಡಿ ನೇಪಾಳಿ ಮಂಜಣ್ಣ ಚಾಪ್ಟರ್ ಕ್ಲೋಸ್. ಸಹೋದರರ ಸೇಡು, ಪ್ರೈಮ್ ಕ್ರೈಮ್ ರಾತ್ರಿ 10:27ಕ್ಕೆ.
ಬಸವನಗುಡಿಯಲ್ಲಿ ಇಲ್ಲಿರುವಂತಹ ಸ್ಥಳೀಯರನ್ನ ಮಾತನಾಡಿಸೋದಕ್ಕೆ ಹೋಗ್ತೀನಿ.
ಬೆಲೆ ಜಾಸ್ತಿ ಆಗ್ಲಿ, ಸರಾಯಿ ಜಾಸ್ತಿ ಆಗ್ಲಿ, ನೀರ್ ಜಾಸ್ತಿ ಆಗ್ಲಿ, ಯಾರು ಕೇಳೋರಿಲ್ಲ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ದೇವ್ರಂತ ಮನುಷ್ಯರು.
ಬೆಲೆ ಏರಿಕೆ ಅಂತ ಅಂದ್ರೆ ನಮ್ಮಂತವ್ರಿಗೆ ಬೆಲೆ ಏರಿಕೆ ಆಗೋದ್ರೆ ತಡ್ಕೊಳಕ್ಕಾಗಲ್ಲ, ಅದಕ್ಕೆ ಬಿಸಿಲಲ್ಲಿ ಕೂತಿದ್ದೀವಿ.
ಅಗ್ರಿಮೆಂಟ್ ಮಾಡಕ್ 100 ರೂಪಾಯಿ, ಇವತ್ತಿನ ದಿನ 500 ರೂಪಾಯಿ ಮಾಡಿಟ್ಟಿದ್ದಾರೆ. ಎಲ್ಲ ಬಿಟ್ಟಿ ಭಾಗ್ಯದಿಂದ ಇವೆಲ್ಲ ಎಫೆಕ್ಟ್ ಆಗ್ತಾ ಇದೆ.
ಇವ್ರು ಬೆಂಗಳೂರು ಡೈರಿ ಏನ್ ಮಾಡಿದ್ರು ಅಂದ್ರೆ ಸಿದ್ದರಾಮಯ್ಯಗಾಲಿ DK ಶಿವಕುಮಾರ್ಗಾಲಿ ಏನಾರು ಗೊತ್ತಿದ್ರೆ ಅದ್ರ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ.
ಶ್ರೀಮಂತರು 50 ರೂಪಾಯಿ ಕೊಡ್ಲೇಬೇಕು, ಬಡಪಾಯಿ 50 ರೂಪಾಯಿ ಕೊಡ್ಬೇಕು. 50 ರೂಪಾಯಿ ಎಷ್ಟು ಹೊರೆ ಆಗುತ್ತೆ?
11 ವರ್ಷದಿಂದ 360 ರೂಪಾಯಿ ಸಿಲಿಂಡರ್ ಇತ್ತು, ಇವತ್ತು ಎಷ್ಟಿದೆ ಸಿಲಿಂಡರ್ ರೇಟ್? ಇವತ್ತು ಎಷ್ಟಿದೆ? ಯಾರು ಸೆಂಟ್ರಲ್ ಕೂತ್ಕೊಳ್ಳ, ಸೆಂಟ್ರಲ್ ಅಲ್ಲಿ ಹಾಕಿರೋದು.
ನಮ್ ಗೋಳು ಕೇಳೋರು ಯಾರು ಎಂದು ರಾತ್ರಿ 8:27.
Welcome back. ನವಜಾತ ಶಿಶುಗಳ ಕಳ್ಳಸಾಗಣೆ ಮಾಡುವ ಆಸ್ಪತ್ರೆಗಳ ವಿರುದ್ಧ ಸುಪ್ರೀಂ ಕೋರ್ಟ್ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ನವಜಾತ ಶಿಶುಗಳ ಕಳ್ಳಸಾಗಣೆ ಮಾಡುವ ಆಸ್ಪತ್ರೆಗಳ ಪರವಾನಗಿಯನ್ನ ಕೂಡಲೇ ಅಮಾನತುಗೊಳಿಸಬೇಕು ಅಂತ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶವನ್ನು ನೀಡಿದೆ. ಉತ್ತರ ಪ್ರದೇಶದ ಮಕ್ಕಳ ಕಳ್ಳಸಾಗಣೆ ಪ್ರಕರಣದ ಆರೋಪಿಗಳು ಸಲ್ಲಿಸಿದ್ದ ಅರ್ಜಿಗಳ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಮೂರ್ತಿ JB Pardiwala ನೇತೃತ್ವದ ದ್ವಿಸದಸ್ಯ ಪೀಠ ಈ ನಿರ್ದೇಶನಗಳನ್ನು ನೀಡಿದೆ. ಅಲ್ಲದೆ ಮಕ್ಕಳ ಕಳ್ಳಸಾಗಣೆ ತಡೆಗಟ್ಟಲು ಮತ್ತು ಮಕ್ಕಳ ಕಳ್ಳಸಾಗಣೆ ಅಪರಾಧಗಳಿಗೆ ಸಂಬಂಧಿಸಿದ ಪ್ರಕರಣಗಳನ್ನು ನಿಭಾಯಿಸಲು ರಾಜ್ಯಗಳು ಅನುಸರಿಸಬೇಕಾದ ಮಾರ್ಗಸೂಚಿಗಳನ್ನು ಕೋರ್ಟ್ ನಿಗದಿಪಡಿಸಿದೆ. ದಕ್ಷಿಣ ಏಷ್ಯಾದ ಸಿರಿವಂತ ಎಂದೇ ಖ್ಯಾತಿಯನ್ನು ಹೊಂದಿರುವ ಸಿಂಗಾಪುರ ಸಾರ್ವತ್ರಿಕ ಚುನಾವಣೆಗೆ ಸಜ್ಜಾಗಿದೆ. ಹಾಲಿ ಸಂಸತ್ತನ್ನ ವಿಸರ್ಜನೆ ಮಾಡಲಾಗಿದ್ದು ಮೇ 3ರಂದು ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ. ವಿಶೇಷ ಅಂದ್ರೆ ಈ ಬಾರಿ ಭಾರತೀಯ ಮೂಲದವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿದ್ದಾರೆ. ಸಿಂಗಾಪುರದ ಸಂಸತ್ತಿಗೆ ನಡೀತಾ ಇರುವಂತಹ 14ನೇ ಚುನಾವಣೆ ಇದಾಗಿದೆ. ಏಪ್ರಿಲ್ 23 ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ. ಮೇ 3ರಂದು ದೇಶಾದ್ಯಂತ ಮತದಾನ ನಡೆಯುತ್ತೆ ಅಂತ ಚುನಾವಣಾ ಆಯೋಗ ತಿಳಿಸಿದೆ. ಸಿಂಗಾಪುರದಲ್ಲಿ 11% ಭಾರತೀಯರು ಇದ್ದಾರೆ. ಹೀಗಾಗಿ ಶಕ್ತಿಯನ್ನು ಹೊಂದಿರುವ ಭಾರತೀಯರಿಗೆ ಟಿಕೆಟ್ ನೀಡುವುದಾಗಿ ಹಾಲಿ ಪ್ರಧಾನಿ ಲಾರೆನ್ಸ್ ವಾಂಗ್ ಘೋಷಣೆ ಮಾಡಿದ್ದಾರೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಪ್ರತಿಸುಂಕ ವಾರ್ಗೆ ತಾತ್ಕಾಲಿಕ ಬ್ರೇಕ್ ನೀಡಿದ ಹಿನ್ನೆಲೆಯಲ್ಲಿ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಚೇತರಿಕೆ ಕಂಡುಬಂದಿದೆ. ಇಂದು ಬೆಳಿಗ್ಗೆ ಭಾರತೀಯ ಷೇರುಪೇಟೆಗಳು 2%ಕ್ಕಿಂತ ಹೆಚ್ಚು ಏರಿಕೆ ಕಂಡಿದ್ದಾವೆ. ಸೆನ್ಸೆಕ್ಸ್ನಲ್ಲಿ 1600 ಪಾಯಿಂಟ್, ನಿಫ್ಟಿಯಲ್ಲಿ 500 ಪಾಯಿಂಟ್ಗಳ ಏರಿಕೆ ಕಂಡುಬಂದಿದೆ. ಆಟೋ ಸೆಕ್ಟರ್ ಷೇರುಗಳಲ್ಲಿ ಹೆಚ್ಚಿನ ಏರಿಕೆಯಾಗಿದೆ. ಮುಂಬೈ ಷೇರುಪೇಟೆಯ 30 ಷೇರುಪೇಟೆ ಸೂಚ್ಯಂಕ ಸೆನ್ಸೆಕ್ಸ್ 1600ಕ್ಕೂ ಹೆಚ್ಚು ಅಂಕಗಳ ಏರಿಕೆ ಕಂಡ್ರೆ ನಿಫ್ಟಿ ಮತ್ತೆ 23,000 ಮಟ್ಟವನ್ನು ತಲುಪಿತು. ಆದಾಗ್ಯೂ ಜಾಗತಿಕ ಮಾರುಕಟ್ಟೆಗಳಲ್ಲಿ ಏರಿಳಿತ ಮುಂದುವರಿಯುತ್ತೆ ಅಂತ ತಜ್ಞರು ತಿಳಿಸಿದ್ದಾರೆ.
ನ್ಯೂಯಾರ್ಕ್ ನಗರದ ಹಡ್ಸನ್ ನದಿಯಲ್ಲಿ ಹೆಲಿಕಾಪ್ಟರ್ ಪತನವಾಗಿ 6 ಮಂದಿ ದುರಂತಕ್ಕೊಳಪಟ್ಟಿದ್ರು. ಈ ಬೆನ್ನಲ್ಲೇ ಅಪಘಾತಕ್ಕೆ ಕಾರಣವಾದ ಹೆಲಿಕಾಪ್ಟರ್ ಟೂರ್ಸ್ ಕಂಪನಿ ಬಾಗಿಲು ಮುಚ್ಚಿದೆ. ಕಳೆದ 2 ದಿನಗಳ ಹಿಂದೆ ನ್ಯೂಯಾರ್ಕ್ ಹೆಲಿಕಾಪ್ಟರ್ ಟೂರ್ಸ್ ನಿರ್ವಹಿಸ್ತಾ ಇದ್ದ ಹೆಲಿಕಾಪ್ಟರ್ ಅಸಮರ್ಪಕವಾಗಿ ಕಾರ್ಯನಿರ್ವಹಿಸಿ ಹಡ್ಸನ್ ನದಿಗೆ ಬಿದ್ದಾಗ ಖ್ಯಾತ MNC ಕಂಪನಿಯ CEO ಅವರ ಪತ್ನಿ ಮತ್ತು 3 ಮಕ್ಕಳು ಪೈಲಟ್ ಜೊತೆಗೆ ಸಾವನ್ನಪ್ಪಿದ್ರು. ಹೀಗಾಗಿ ನ್ಯೂಯಾರ್ಕ್ ಹೆಲಿಕಾಪ್ಟರ್ ಟೂರ್ಸ್ ತನ್ನ ಕಾರ್ಯಾಚರಣೆಗಳನ್ನು ತಕ್ಷಣವೇ ಸ್ಥಗಿತಗೊಳಿಸ್ತಾ ಇದೆ ಅಂತ ಫೆಡರಲ್ ಏವಿಯೇಷನ್ಸ್ ಅಡ್ಮಿನಿಸ್ಟ್ರೇಷನ್ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿ ತಿಳಿಸಿದೆ. ಬಾಲಿವುಡ್ ಸ್ಟಾರ್ ಸಲ್ಮಾನ್ ಖಾನ್ ಕೊಲ್ಲೋದಾಗಿ ಜೀವ ಬೆದರಿಕೆ ಹಾಕಿದ್ದ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಗುಜರಾತ್ನ ವಡೋದರಾ ಜಿಲ್ಲೆಯ ಹಳ್ಳಿಯೊಂದರಲ್ಲಿ ಆತ ಸಿಕ್ಕಿದ್ದು ಮಾನಸಿಕ ಅಸ್ವಸ್ಥ ಅಂತ ತಿಳಿದು ಬಂದಿದೆ. ಮೊನ್ನೆಯಷ್ಟೇ ಮುಂಬೈ ಸಂಚಾರಿ ಪೊಲೀಸರ ವಾಟ್ಸ್ಆಪ್ ಸಹಾಯವಾಣಿಗೆ ಬೆದರಿಕೆ ಸಂದೇಶ ಬಂದಿತ್ತು. ಸಲ್ಮಾನ್ ಖಾನ್ ಅವರ ಕಾರ್ ಸ್ಫೋಟಿಸುವುದಾಗಿ ಮತ್ತು ಅವರು ಭದ್ರಾ ಮನೆಗೆ ನುಗ್ಗಿ ಥಳಿಸುವುದಾಗಿ ಬೆದರಿಕೆಯನ್ನು ಹಾಕಲಾಗಿತ್ತು. ಈ ಪ್ರಕರಣದ ಬೆನ್ನತ್ತಿದ್ದ ಪೊಲೀಸರು ಅಪರಿಚಿತ ವ್ಯಕ್ತಿಯ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ಕಿಡಿಗೇಡಿಗಾಗಿ ಜಾಲವನ್ನು ಬೀಸಿದ್ರು. ಸದ್ಯ ಆರೋಪಿ ಸಿಕ್ಕಿದ್ದ, ಆದರೆ ಆತ ಮಾನಸಿಕ ಅಸ್ವಸ್ಥ ಅಂತ ತಿಳಿದು ಬಂದಿದೆ. ಬಿಗ್ ಬಾಸ್ ಖ್ಯಾತಿಯ ನಮ್ರತಾ ಗೌಡ ತಮ್ಮ 32ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿದ್ದಾರೆ. ನಮ್ರತಾ ಬರ್ತ್ಡೇಯನ್ನ ಕೆಲವರು ತುಂಬಾ ಸ್ಪೆಷಲ್ ಆಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅದರಲ್ಲಿ ಬುಲೆಟ್ ರಕ್ಷಕ್ ಕೂಡ ಒಬ್ಬರು. ರಕ್ಷಕ್ ಕೊಟ್ಟಿರುವ ಬರ್ತ್ಡೇ ಸರ್ಪ್ರೈಸ್ಗೆ ನಮ್ರತಾ ಭಾವುಕರಾಗಿದ್ದಾರೆ. ಸದ್ಯ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ನಮ್ರತಾ ಹುಟ್ಟುಹಬ್ಬದ ಹಿನ್ನೆಲೆ ಸರ್ಪ್ರೈಸ್ ಆಗಿ ರಕ್ಷಕ್ ಮನೆ ಕರೆದುಕೊಂಡು ಹೋಗಿ ನಟಿಯ ಕೈಯಲ್ಲಿ ಕೇಕ್ ಕಟ್ ಮಾಡಿಸಿದ್ದಾರೆ. ಬರ್ತ್ಡೇಗೆ ಅಲಂಕರಿಸಿರುವ ರೀತಿ ಹಾಗೂ ಸಹೋದರ ರಕ್ಷಕ್ ಪ್ರೀತಿ ನೋಡಿ ನಮ್ರತಾ ಕಣ್ಣೀರನ್ನ ಇಟ್ಟಿದ್ದಾರೆ. ಇನ್ನೂ ವಿಡಿಯೋ ಹಂಚಿಕೊಂಡಿರುವ ರಕ್ಷಕ್ ನಿಮ್ಮೊಂದಿಗೆ ಎಂದೆಂದಿಗೂ ಅಂತ ರಕ್ಷಕ್ ಕ್ಯಾಪ್ಷನ್ ನೀಡಿದ್ದಾರೆ. ನಟ ಶಿವಣ್ಣ ಹಾಗೂ ಉಪೇಂದ್ರ ಕಬ್ಜಾ ಚಿತ್ರದಲ್ಲಿ ಒಟ್ಟಾಗಿ ಕಾಣಿಸಿಕೊಂಡಿದ್ರು. ಅದರಂತೆ ಇದೀಗ ಇಬ್ಬರು 45 ಚಿತ್ರದಲ್ಲಿ ಮತ್ತೆ ಕಮಾಲ್ ಮಾಡಲು ಮುಂದಾಗಿದ್ದಾರೆ. ಇಬ್ಬರಿಗೂ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಸಾಥ್ ನೀಡಿದ್ದು, 45 ಚಿತ್ರವನ್ನ ಸಂಗೀತ ಸಂಯೋಜಕ ಅರ್ಜುನ್ ಜನ್ಯ ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ 45 ಚಿತ್ರದ ವಿವಿಧ ಪೋಸ್ಟರ್ಗಳು ಜನರ ಗಮನವನ್ನು ಸೆಳೆದಿದೆ. ಈಗ ಚಿತ್ರದ ಟೀಸರ್ ಕೂಡ ಬಂದಿದ್ದು ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ಈ ಸಿನಿಮಾ ಆಗಸ್ಟ್ 5ಕ್ಕೆ ರಿಲೀಸ್ ಆಗ್ತಾ ಇದ್ದು, ಉಪೇಂದ್ರ, ಶಿವಣ್ಣ ಹಾಗೂ ಮೊದಲಾದವರು ಬೆಂಗಳೂರು HAL ವಿಮಾನ ನಿಲ್ದಾಣದಿಂದ ಖಾಸಗಿ ಜೆಟ್ನಲ್ಲಿ ಮುಂಬೈನಲ್ಲಿ ಸಿನಿಮಾ ಪ್ರಚಾರಕ್ಕೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇದಾಗಿತ್ತು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.
ನಮ್ಗೋಳು ಕೇಳೋರು ಯಾರು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹಾಲಿನ ದರ ಆಯ್ತು, ನೀರಿನ ದರ ಆಯ್ತು, ಡೀಸೆಲ್ ಹಾಗೂ ಗ್ಯಾಸ್ ದರವನ್ನು.